ಹೊಸಪೇಟೆಯ ಉರಂಬೈಲ್ ಏರಿಯಾದಲ್ಲಿ ಲೋಕಸಭೆ ಸಾರ್ವತ್ರಿಕ ಚುನಾವಣೆ ಪ್ರಯುಕ್ತ ಸ್ವೀಪ್ ಸಮಿತಿಯ ವತಿಯಿಂದ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ವಿಜಯನಗರ ಜಿಲ್ಲೆಯ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಾದ ಸಿಂಧು ಅಂಗಡಿ ಮತದಾನ ಮತದಾನ ನಿಮ್ಮ ಹಕ್ಕು, ಮತದಾನ ಚಲಾಯಿಸಬೇಕು ಎಂದು ಮತದಾರರಲ್ಲಿ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ರಂಗೋಲಿ ಮತ್ತು ಕಿರು ನಾಟಕ ಮತ್ತು ಹಾಡುಗಳ ಮೂಲಕ ಮತದಾನ ಜಾಗೃತಿಯ ಬಗ್ಗೆ ಅರಿವು ಮೂಡಿಸಲಾಯಿತು. ಹಿರಿಯ ಮೇಲ್ವಿಚಾರಕರಾದ ಶ್ರೀಮತಿ ಅಂಬುಜ ಮತ್ತು ಚಿತ್ತವಾಡ್ಗಿ ವ್ಯವಕಲನ ಮೂರು ವಲಯದ ಮೇಲ್ವಿಚಾರಕರಾದ ಶ್ರೀಮತಿ ಸುಜಾತ ಅವರು ಮತ್ತು ಇಪ್ಪತ್ತೊಂದನೇ ವಾರ್ಡಿನ ಹಾಜರಿದ್ದರು ಮತ್ತು ಚಿತ್ವಾಡಗಿ ಮೂರು ವಲಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಹಾಜರಿದ್ದರು. ವರದಿಗಾರರು ಮಹಮ್ಮದ್ ಗೌಸ್.
ಎಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ. ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ ನಾಡ ಉಳಿಸೋಣ ನವ ಕನಸನ್ನು ಬಿತ್ತೋಣ. ಹಣಬಲದ ಅಂಶವನ್ನು ಬಲವಾಗಿ ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು. ಪಕ್ಷವಲ್ಲ ಪಂಚಾಯತಿಗೆ ಪ್ರಭುವನು ಆರಿಸು. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಒಂದಿಗೂ ಮಣಿಯದೆ ತೆಗೆದುಕೊ ನಾಡಿಗೆ ನಲ್ಮೆಯ ನಿರ್ಧಾರ.
ಸಲ ಕಳೆದೋಗೈತಾ?
ಇಲ್ಲ ಟೀಚರ್, ಕಳೆದೋಗಿದೆ.
ಕಳೆದೋದ್ರೆ ಹೊಸದು ಮಾಡಿಸ್ಬೇಕು.
ಅದೇ ಎಷ್ಟು ಥರ ಮಾಡಿಸ್ಬೇಕು ಟೀಚರ್? ಅದು ಹೆಂಗೆ ಮಾಡಿಸ್ಬೇಕು?
ಅದು ಆನ್ಲೈನಾಗ ಹೋಗಿ ಮಾಡಿಸ್ಕೋಬೇಕು.
ಏನು ಬೇಕು ಟೀಚರ್ ಮಾಹಿತಿ ಅದಕ್ಕೆ?
ಹೊಸದಲ್ಲ, ಏನಿಲ್ಲ, ಹೊಸದು.
ಹಾಂ, ಹೊಸದು. ಅದೇನೇನು ಕೊಡ್ಬೇಕು ಟೀಚರ್?
ಪಾಸ್ಪೋರ್ಟ ಆನ್ಲೈನ್ನಾಗ ಮಾಡಿಸ್ಬೇಕು ನೀನು.
ಆಯಿತು ಟೀಚರ್.
ಹ್ಞೂ, ಇಲ್ಲಾಂದರೆ ನೀವು ನಮ್ಮ ಹತ್ರ ಆದರೂ ಬಂದು ನೀನು ಮಾಡಿಸ್ಕೋಬೋದಮ್ಮ.
ಹ್ಞೂ, ಆಯಿತು ಟೀಚರ್.
ಯಾರು?
ನಾನು ಅಂಗನವಾಡಿ ಟೀಚರಮ್ಮ.
ಯಾರು?
ಅಂಗನವಾಡಿ ಟೀಚರಮ್ಮ.
ಹಾ, ಹೇಳಮ್ಮ, ಬಾ ಬಾ, ಕುತ್ಕೋ ಬಾ, ನೀರು ಕುಡಿ ಬಾರಮ್ಮ, ಬಾ ಬಾ.
ಇರಲಿ ಇರಲಿ, ಪರವಾಗಿಲ್ಲಮ್ಮ.
ಹಾ.
ಹಾಂ, ಈ ಸಲ ನಿಮ್ಮದು ಓಟಿಂದ ಐತಲ್ಲ, ಓಟ್ ಹಾಕ್ತೀರಾ ನೀವು?
ಓಟ?
ಹಾಂ.
ಎಲ್ಲಮ್ಮ ಓಟ್ ಹಾಕೋದು?
ಹಾಂ, ಮತಗಟ್ಟೆಗೆ ಹೋಗಿ ಹಾಕ್ಬೇಕು.
ಎಲ್ ಇಲ್ಲಮ್ಮ, ನಾನು ಮೊದಲೆಲ್ಲ ಹೋಗಿ ಓಟ್ ಹಾಕಿ ಬಂದಿದ್ದೆ.
ಹ್ಞೂ
ಈಗ ಕಾಲ್ ನೋವಿಂದ ಹೋಗಕ್ಕಾಗತ್ತಿಲ್ಲವ, ಓಟ್ ಹಾಕಕ್ ಬರಕ್ಕಾಗಲ್ಲಮ್ಮ.
ಹ್ಞೂ ಚುನಾವಣಾ ಆಯೋಗದವ್ರು ಬಂದು ನಿನ್ನ ಹತ್ರನೇ ಓಟ್ ಹಾಕ್ಸ್ಕೊಂಡು ಹೋಗ್ತಾರೆ ಈ ಸಲ.
ಹೌದಾ?
ಹ್ಞೂ, ನಿಮ್ಮ ಮನೆ ಹತ್ರನೇ ಬರ್ತಾರೆ.
ಎಲ್ಲಮ್ಮ, ಎಲ್ಲಿ ಬರ್ತಾರ? ಹೌದಾ?
ಹ್ಞೂ.
ಬೇಸಾಯ್ತು ನೋಡವ್ವ, ನಿನ್ ಒಳ್ಳೇದಾಗ್ಲಿ, ಒಳ್ಳೆ ಗಂಡ ಸಿಗ್ಲವ ನಿನಗೆ.
ಹ್ಮ್ ಹೆಂಗ್ ಹಾಕ್ತೀರಾ ಓಟು?
ಮತಗಟ್ಟೆಗೆ ಬಂದು ಹಾಕ್ತೀನಿ ರೀ.
ನಿಮ್ ಜೊತೆಗೆ ಯಾರನ್ನ ಕರ್ಕೊಂಬರ್ತೀರಾ?
ಇಲ್ಲ ರೀ, ಬೇಡ ನನಗೆ, ನಾನೇ ಬಂದು ಓಟ್ ಹಾಕ್ತೀನಿ.
ಹೌದಾ?
ಹ್ಞೂ.
ಹ್ಮ್, ಸರಿ.
ಹಾಂ, ಆಯ್ತು.
ಬರ್ರಿ, ಆರಾಮದಿರಿ?
ಹಾ, ಆರಾಮದೀವಿ. ನಿಮ್ಮದು ಒಂದು ಬುದ್ಧಿಮಾಂದ್ಯದರ್ಧ ಐತಲ್ಲ, ಓಟ್ ಹಾಕಿಸ್ಬೇಕಲ್ಲ.
ಇವ್ರಿಗೆ ಬುದ್ಧಿ ಮಾಂದ್ಯತೆ ಇದೆ ರೀ.
ಹ್ಮ್.
ಇವರಿಗೆ ಅಲ್ಲಿ ಓಟ್ ಹಾಕ್ಲಿಕ್ಕೆ ಯಾವ ಬಟನ್ ಒತ್ತಬೇಕು, ಆಮೇಲೆ ನಾವು ಹೆಂಗ್ ಹೋಗ್ಬೇಕು, ಅಲ್ಲಿ ಒಳಗೆ ಹೋಗೋದು ಇವ್ರಿಗೆ ಗೊತ್ತಿಲ್ಲ ರೀ.
ಹ್ಮ್.
ಇವ್ರ ಜೊತೆಗೆ ನಾವು ಮನೆಗಾರ ಒಬ್ರು ಹೋಗ್ಬೋದ್ರಿ?
ಹಾ.
ಹೋಗ್ಬೋದ್ರ?
ಇವ್ರ ಜೊತೆಗೆ ನೀವು ಒಬ್ರು ಓಟ್ ಹಾಕ್ಬೋದು. ನೀವು ಅವ್ರ ಜೊತೆಗಿದ್ದು ಹೆಲ್ಪ್ ಮಾಡ್ಬೋದು ಅವ್ರಿಗೆ ಓಟಿನ ಬಟನ್ ಒತ್ತಕ್ಕೆ.
ಹಾಕ್ಬೋದ್ರ?
ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ವಿಜಯನಗರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯ ವತಿಯಿಂದ ನಾವಿವತ್ತು ಒಂದು ಸ್ವೀಪ್ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸ್ವೀಪ್ ಕ್ರಮ ಕಾರ್ಯಕ್ರಮದಲ್ಲಿ ಆದೇಶದಂತೆ, ಮಾನ್ಯರ ಆದೇಶದಂತೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹೆಚ್ಚಿಗೆ ಮಹಿಳೆಯರನ್ನು ಓಲೈಸುವಂಥದ್ದು ಹಾಗೂ ಮಹಿಳೆಯರು ಮತದಾನಕ್ಕೆ ಬಂದು ಮತದಾನವನ್ನು ಮಾಡುವಂಥ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನ ಮಾಡೋಕ್ಕೆ ನಾವಿವತ್ತಿಲ್ಲಿ ಏನು ಮಾಡ್ತಿದ್ವಿ, ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಕಿರು ನಾಟಕದ ಮೂಲಕ, ಅಂದರೆ ಸರ್ಕಾರ ಯಾವ್ಯಾವ ಥರ, ಅಂದರೆ ವಯಸ್ಸಿನ ಹಿರಿಯ ನಾಗರಿಕರಾಗಿರ್ಬೋದು, ಅದೇ ರೀತಿಯಾಗಿ ಅಂಗ್ ವಿಶೇಷ ಚೇತನರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಟ್ಟಿದೆ, ಮತದಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದೆ, ಅದರ ಬಗ್ಗೆನೂ ಕೂಡ ಜಾಗೃತಿಯನ್ನು ಮೂಡಿಸುವಂಥ ಒಂದು ಕಿರುನಾಟಕವನ್ನು ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಇಲ್ಲಿ ಪ್ರಸ್ತುತವನ್ನು ಪಡಿಸಿರ್ತಕ್ಕಂಥದ್ದು. ಇನ್ನು ಮತದಾನದ ಜಾಗೃತಿಯ ಕುರಿತು ಒಂದು ನಾಡಿಗೆ ಕೂಡ ನೃತ್ಯವನ್ನು ಮಾಡಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಮತದಾನದ ಒಂದು ಜಾಗೃತಿಯ ಹಾಡನ್ನು ಕೂಡ ಅವರು ಆಡಿರ್ತಕ್ಕಂಥದ್ದನ್ನು ನಾವು ಇವತ್ತು ಈ ಒಂದು ಸ್ವೀಪ್ ಆಕ್ಟಿವಿಟಿಯಲ್ಲಿ ಮಾಡಿದ್ದೀವಿ. ಇದ್ರ ಮೂಲಕ ಎಲ್ಲರೂ ಮೇ ಏಳರಂದು ನಡೀತಕ್ಕಂಥ ಸಾರ್ವತ್ರಿಕ ಮತ ಚುನಾವಣಾ ಒಂದು ದಿನ ಎಲ್ಲರೂ ಮತಗಟ್ಟೆಗೆ ಬಂದು ನಿಮ್ಮ ಹಕ್ಕನ್ನ, ಮತದಾನ ಅನ್ನೋದು ನಿಮ್ಮ ಹಕ್ಕು, ಅದು ನೀವು ಚಲಾವಣೆ ಮಾಡಿ ಅಂತೇಳಿ ಎಲ್ಲರಿಗೂ ಕೂಡ ಜಾಗೃತಿಯನ್ನ ನೀಡಿಸ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಮತದಾನ ನಿಮ್ಮ ಹಕ್ಕು ಅಂತ ಹೇಳಿ ಇಲ್ಲಿ ಹೇಳ್ತಕ್ಕಂಥ ಕೆಲಸವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ ಸರ್. ಸಿಂಧು, ಶ್ರೀಮತಿ ಸಿಂಧು ಅಂಗಡಿ, ಸಿ ಡಿ ಪಿ ಹೊಸಪೇಟೆ.